ಈಗ ಸದನದಲ್ಲಿ ಇದೇನಾಗಿದೆ, 2012ರಲ್ಲಿ ಸೌಜನ್ಯ ಕೊಲೆ ಆಯಿತು. ಅದಾದ್ಮೇಲೆ ಅದನ್ನು CBIಗೂ ಕೂಡ ಕೊಟ್ಟಿದ್ರು. CBIಯಲ್ಲೂ ಕೂಡ ಯಾರೂ ಅಪರಾಧಿಗಳು ಸಿಗಲಿಲ್ಲ ಅಂತ CBI ಕೂಡ ಕೇಸ್ನ ಮುಕ್ತಾಯ ಮಾಡ್ತು. ಆದರೂ ಕೂಡ ಕೆಲವು ಜನ ಅದರಲ್ಲೇ ಎಲ್ಲ ನಮ್ಮ ಹಿಂದೂಗಳೇ ಅವರ ವಿರುದ್ಧ ಮಾತಾಡ್ತಾನೆ ಇದ್ರು, ಸುಮಾರು ಒಂದು ದಶಕದಿಂದ ಮಾತಾಡ್ತಾನೆ ಇದ್ರು. ಇತ್ತೀಚೆಗೆ ಯಾರೋ ಒಬ್ಬ ಮುಸುಕುದಾರಿ ಹೋಗಿ ನಾನು ಇಷ್ಟು ಹೆಣಗಳನ್ನು ಹೂತಿದ್ದೀನಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅಲ್ಲಿ ಮ್ಯಾಜಿಸ್ಟ್ರೇಟ್ ಏನು ಮಾಡ್ತಾರೆ, ತನಿಖೆ ಮಾಡಿ ಅಂತ ಕೊಡ್ತಾರೆ. ಆಮೇಲೆ ಒಂದು ಕ್ಲಾರಿಟಿ ಬರಲಿ ಅಂತೇಳಿ ನಮ್ಮ ಸರ್ಕಾರ ಒಂದು SIT ಮಾಡಿದೆ. ಅಲ್ಲಿ ಏನೂ ಸಿಕ್ಕಿಲ್ಲ. ಆಮೇಲೆ ನಿನ್ನೆ BJPಯವರು ಅಲ್ಲಿ ಸದನದಲ್ಲೂ ಕೂಡ ಮಾಡಿದ್ರು. ಆಮೇಲೆ ನಾವು ಕಾಂಗ್ರೆಸ್ BJPಯವ್ರಿಗಿಂತಲೂ ಹೆಚ್ಚು ಕಾಂಗ್ರೆಸ್ನವರು ಧರ್ಮಸ್ಥಳಕ್ಕೆ ಹೋಗೋರು. ಅದನ್ನೇನು ಅದರಲ್ಲೇನು ಇದೇನೇ ಇಲ್ಲ. ಹೆಚ್ಚು ಭಕ್ತರು ಬರೀ ನಮ್ಮ ರಾಜ್ಯದಲ್ಲೇ ಅಲ್ಲ, ಮಂಜುನಾಥನ ಭಕ್ತರು ನಮ್ಮ ರಾಜ್ಯದಲ್ಲೇ ಅಲ್ಲ, ಸುತ್ತಮುತ್ತಲ ರಾಜ್ಯಗಳಿಂದ ಕೂಡ ಬಂದು ಹೋಗ್ತಾರೆ. ಅದರ ಒಂದು ಕ್ಲಾರಿಟಿ ಬರಲಿ ಅಂತ ಮಾಡಿದ್ದಾರೆ. ಸ್ವಲ್ಪ
DCM ಅವರೇ ಒಪ್ಕೊಂಡಿದ್ದಾರೆ ಸರ್, ಈಗ ಷಡ್ಯಂತ್ರ ನಡೀತಾ ಇದೆ ಅನ್ನೋದು.
ಈಗ DCM ಅವರು ಹೇಳಿದರು, ನಾನು ಕೂಡ ನಿನ್ನೆ ಸದನದಲ್ಲೇ ಇದ್ದೆ. ಅದರಿಂದ ಒಂದು ಕ್ಲಾರಿಟಿ ಬಂದ್ಬಿಟ್ರೆ ಸುಮ್ಮನೆ ಅಪಪ್ರಚಾರ ತಪ್ಪೋಗುತ್ತೆ. ಸೊ ಏನಾಗುತ್ತೆ, ವ್ಯಾಪಕವಾಗಿ ಈಗ ಇದು ಬಂದ್ಬಿಟ್ಟಿದೆ, ಯಾವುದು ಯೂಟ್ಯೂಬರ್ಸು ಮನ್ಸಿಗೆ ಬಂದಂಗೆಲ್ಲ ಮಾತಾಡ್ತಾರೆ. ಬೇರೆ ಕೋಮ್ನವರಲ್ಲ, ನಮ್ಮ ಹಿಂದೂ ಸಮಾಜದವರೇ ಮಾತಾಡ್ತಾ ಇರ್ತಾರೆ. ಆ ಸುಮ್ಮನೆ ಏನಾಗುತ್ತೆ, ಒಂದು ಧರ್ಮಸ್ಥಳದ, ಈಗ ಧರ್ಮಸ್ಥಳ ಮಂಜುನಾಥನ್ ಯಾಕೆ ತರಬೇಕು ಇದಕ್ಕೆ, ಅಣ್ಣಪ್ಪನ ಯಾಕೆ ತರಬೇಕು, ಧರ್ಮಾಧಿಕಾರಿಗಳನ್ನ ಯಾಕೆ ತರಬೇಕು? ಯಾರೋ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಶಿಕ್ಷೆ ಆಗಲಿ, ತಪ್ಪು ಮಾಡಿದವ್ರ ಮೇಲೆ ಆಗಲಿ. ಆದರೆ CBI ತನಿಖೆ ಆಯಿತು, ಅದರಲ್ಲಿ ಯಾರು ಸಾಕ್ಷಿಗಳಿಲ್ಲ ಅಂತೇಳಿ ಕೇಸು ಬಿಟ್ಬಿಟ್ರು. ಈಗ ಒಂದು ಕ್ಲಾರಿಟಿ ಸೋಮವಾರ ಪರಮೇಶ್ವರ್ ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ಸರಿ ಹೇಳ್ತೀನಿ, ಕಾಂಗ್ರೆಸ್ನವರು, ಕಾಂಗ್ರೆಸ್ ಏನು ಮಂಜುನಾಥನ ಭಕ್ತರು BJP ಅವರಿಗಿಂತ ಕಾಂಗ್ರೆಸ್ಸಲ್ಲೇ ಜಾಸ್ತಿ ಇದ್ದಾರೆ.
ನೆಕ್ಸ್ಟ್ ಇರುತ್ತೆ ಅಲ್ಲಿ ಏನಿರುತ್ತೆ ಸರ್?
15 ಕಡೆ ಆಯಿತು, ಎಲ್ಲೂ ಏನೂ ಸಿಕ್ಕಿಲ್ಲ ಅಲ್ವಾ? ಒಂದು ಸಣ್ಣ ಮಗು, ಈಗ ಒಂದು ಸಣ್ಣ ಮಗು ಕೂಡ ಗೊತ್ತಾಗುತ್ತೆ ಅಲ್ಲಿ ಏನೂ ಇಲ್ಲ ಅಂತ.
ಸರ್, ಈಗ ಬಿಜೆಪಿಯವರು ಬೈಕ್ ರ್ಯಾಲಿ, ಕಾರ್ ರ್ಯಾಲಿಗಳೆಲ್ಲ ಮಾಡ್ತಿದ್ದಾರೆ ಸರ್.
ಈಗ ಅವರು ರಾಜಕಾರಣ ಮಾಡಕ್ ಹೋಗ್ಬಾರ್ದು ಇದರಲ್ಲಿ. ನಾವು ರಾಜಕೀಯ ಮಾಡಲಿಲ್ಲ. ನನಗೂ ಕೂಡ ಪ್ರಾರಂಭದಲ್ಲಿ ಕೇಳಿದಾಗ SIT ತನಿಖೆ ಆಗ್ತಾ ಇದೆ, ಈ ಸಂದರ್ಭದಲ್ಲಿ ಮಾತಾಡೋದು ಸೂಕ್ತ ಅಲ್ಲ ಅಂತ ನಾನು ಆಗ್ಬಿಟ್ಟೆ ಅಲ್ವಾ? ಇದರ ರಾಜಕಾರಣ ಮಾಡಕ್ ಹೋಗ್ಬಾರ್ದು. ಇದೇನಾಗಿದೆ, ಒಂದ್ಸಲಿ ಕ್ಲಾರಿಟಿ ಬಂದ್ಬಿಟ್ರೆ ಯಾರು ಆಮೇಲೆ ಮಾತಾಡೋಲ್ಲ.
ಅಲ್ಲ ಸರ್, ಇಷ್ಟೆಲ್ಲ
ನಾವು ಕೂಡ ಏನು ಅಲ್ಲಿ ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಬಹುತೇಕ ಜನ ಮಂಜುನಾಥನ ಭಕ್ತರೇ. ಈ ಮಂಜುನಾಥ ಅಂದ್ರೆ ಯಾರು? ಈಶ್ವರ ಅಲ್ವಾ? ನಮ್ಮನೆ ದೇವರ ಅದು ವೀರಭದ್ರ ಅಲ್ವಾ? ಹೆಸರುಗಳು ಬೇಕಾಷ್ಟಿದೆ ಈಶ್ವರನಿಗೆ ಅಲ್ವಾ? ಅದರಿಂದ ಇದರ ರಾಜಕಾರಣ ಮಾಡೋದು ಬೇಡ. ಬೇಗ SIT ಮಾಡಿದೆ, ಒಂದು ಕ್ಲಾರಿಟಿ ಬಂದ್ಬಿಟ್ರೆ ಆಮೇಲೆ ಯಾರು ಕೂಡ ಮಾತಾಡೋದಿಲ್ಲ.
ಇಷ್ಟೊಂದು ಅವಾಂತರಗಳನ್ನ ಸೃಷ್ಟಿ ಮಾಡಿದಾನೆ ಸರ್.
ವ್ಯಕ್ತಿ ಎಲ್ಲೂ ಕೂಡ ಸಿಗ್ತಾ ಇಲ್ಲ.
ಆಮೇಲೆ ಏನಾಗುತ್ತೆ, ಯೂಟ್ಯೂಬರ್ಗಳು ಒಂದು ಏನೇನೋ ಹೇಳ್ತಾನೆ ಇರ್ತಾರೆ. ಅದೊಂದು ಸ್ಟೇ ಇತ್ತು, ಆ ಸ್ಟೇ ಹೈಕೋರ್ಟ್ ಮೊನ್ನೆ ವೆಕೆಟ್ ಮಾಡ್ಬಿಟ್ಟು ಒಂದು 8-10 ದಿವಸ ಆಯ್ತಲ್ಲ, ಒಂದು ವಾರಕ್ಕೆ ಮುಂಚೆ ಯೂಟ್ಯೂಬರ್ಗಳ ಮೇಲೆ, ಮಾಧ್ಯಮದ ಮೇಲೆ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಮೇಲೆ ಸ್ಟೇ ಇತ್ತಲ್ಲ, ಅದು ವೆಕೆಟ್ ಮಾಡ್ಬಿಟ್ಟು. ವೆಕೆಟ್ ಮಾಡಿದ ಏನಾಗುತ್ತೆ, ಎಲ್ಲರೂ ಹಾಕ್ತಾರೆ.
ಅಲ್ಲ, ಈಗ ಅನಾಮಿಕ ವ್ಯಕ್ತಿ ದೂಷಿನಲ್ಲ ಸರ್, ಅವ್ರು ಏನು ಸಿಗ್ತಾ ಇಲ್ಲ, ಅವನ ಮೇಲೆ
ಏನು ಸಿಕ್ಕಿಲ್ಲ
ಅವನ ವಿರುದ್ಧ ಕ್ರಮ
ಕ್ರಮ ಸರ್.
ಅಂದ್ರೆ ಅವನು ಏನು ಸಿಕ್ಕಿಲ್ಲ ಅಂದ್ರೆ ಅವನ ಮೇಲೆ ಕ್ರಮ ತಗೋಬೇಕು.
ತಗೊಬೇಕು ಅನ್ನೋದೇ.
ಸರ್, ಈಗ
ಏನು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಸುಳ್ಳು ಸುಳ್ಳು ಹೇಳಿದ್ದೇನೆ ಅಂತೇಳಿ ಅವನ ಮೇಲೆ ಕ್ರಮ ತಗೋಬೇಕಾಗುತ್ತೆ.
ಸರ್, ರಾಜಣ್ಣ ಅವ್ರನ್ನ ಪುನಃ ಸಂಪುಟ ಸೇರಿಸಬೇಕು ಅಂತ ಹೋರಾಟಗಳು ತುಮಕೂರಲ್ಲಿ ಜಾಸ್ತಿ ಆಗ್ತಾ ಇದೆ. ಆ ಸಮುದಾಯ ಕೂಡ ಬೆಂಬಲ.
ಈಗ
ಸಭೆಗಳು ಕೂಡ ಮಾಡ್ತಾ ಇದಾರೆ ಸರ್.
ಸಹಜವಾಗಿ ಅವ್ರ ಬೆಂಬಲಿಗರು ಕೇಳ್ತಾರೆ, ಅದ್ರಲ್ಲಿ ತಪ್ಪೇನೂ ಇಲ್ಲ.
ಸರ್.
ಸರ್, ಅವ್ರ ಹೇಳಿಕೆನೆ ಮುಳುವಾಯ್ತದೆ. ಅವ್ರ ಹೇಳಿಕೆನೆ, ಅವ್ರ ಹೇಳಿಕೆಗಳು ಅಲ್ಲ,
ನೀವೇ ನಾನು ಅರೇಂಜ್ ಮಾಡಿದ್ದೀರಾ ಮಾಧ್ಯಮದವ್ರು.
ಅಲ್ಲ ಸರ್, ಅವ್ರು ಹೇಳ್ತಾರೆ ಸೆಪ್ಟೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ರು ಸರ್.
ವಜಾ ಮಾಡಿರುವಂತದ್ದು ಸರ್.
ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ, ಅದು ಯಾವ ಕ್ರಾಂತಿನೂ ಆಗಲ್ಲ. 5 ವರ್ಷ ನಮ್ಮ ಸರ್ಕಾರ ಇರುತ್ತೆ, ಸಿದ್ದರಾಮಯ್ಯವರು ಮುಂದುವರಿತಾರೆ. ಏನಾದ್ರು ಬದಲಾವಣೆಗಳು ಆ ಥರ ಏನಿದ್ರು ನಮ್ಮಲ್ಲಿ ಹೈಕಮಾಂಡ್ ತೀರ್ಮಾನ ತಗೊಳ್ತಾರೆ ಅಷ್ಟೇ. ನಾನೇನೋ ಹೇಳ್ಬಿಟ್ರೆ ಆಗ್ಬಿಡುತ್ತಾ? ಅಥವಾ ಇಕ್ಬಾಲ್ ಹುಸೇನ್ ಅವರು ಯಾರು ಹೇಳಿದ್ರು ಕೂಡ ಏನು ಆಗಲ್ಲ. ಮುಖ್ಯ ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಸರ್, ಹಲವು ದಿನಗಳ ಬೇಡಿಕೆ ರಾಮನಗರಕ್ಕೆ BMTC bus ವಿಚಾರ.
ಬಿಡ್ತೀವಿ ಈಗ. ಇವರು ನನಗೆ ಪಟ್ಟಿಡಿದು ಬಿಟ್ಟಿದ್ದಾರೆ ನಮ್ಮ ರಾಮನಗರ ಶಾಸಕರು. ಅದಕ್ಕೆ ನಾನು ವೇದಿಕೆ ಮೇಲೆ ನಾನು ಹೇಳೋದಿಲ್ಲ, ಚೆನ್ನಾಗಿರಲ್ಲ ಅಂದೆ.
ಟೌನ್ಗೆ.
ಇಲ್ಲ ಹೇಳಲೇಬೇಕು ಅಂದ್ರೆ ಹೇಳ್ಬಿಟ್ಟೆ.
ಟೌನ್ ವ್ಯಾಪ್ತಿಗೆ ಬಸ್.
ಟೌನ್.
ಟೌನ್ ವ್ಯಾಪ್ತಿಗೆ ಮಾಡ್ತೀನಿ.
Thank you.
Town ಓಡಾಡ್ಲಿಕ್ಕೆ.